ಕೂಲಿ ಕಬ್ಬಲಿಗ ಸಮಾಜದ ಮುಖಂಡರಿಗೆ ಒಂದು ಆದೇಶದ ಮೇರೆಗೆ ಬಂದಿರತಕ್ಕಂಥ ಪತ್ರಿಕೆದ ಮಾಧ್ಯಮದವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಸಮಾಜದ ಮುಖಂಡರಾಗಿರ್ತಕ್ಕಂಥ ರಾಜಗೋಪಾಲ್ ರೆಡ್ಡಿಯವರು ಮತ್ತು ನಮ್ಮ ಸಾಹೇಬಣ್ಣ ನೀಲಪ್ಪಗಳವರು ಮತ್ತು ಎಲ್ಲ ನಮ್ಮ ಸಮಾಜದ ಹಿರಿಯ ಕಿರಿಯ ಮುಖಂಡರೇ, ಇವತ್ತು ವಿಶೇಷವಾಗಿ ಮುತ್ತುಗಾ ಗ್ರಾಮದಲ್ಲಿ, ಚಿತ್ತಾಪುರ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಮುತ್ತುಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡನ ಮೂರ್ತಿ ಭಗ್ನಗೊಳಿಸಿರ್ತಕ್ಕಂಥ ಒಂದು ವಿವೇಕತನವನ್ನು ಖಂಡಿಸಿ ಇವತ್ತು ನಾವು ಎಲ್ಲರೂ ಕೂಡಿಕೊಂಡು ಪ್ರತಿಭಟನೆ ಇವತ್ತು ನಾವು ಚಿತ್ತಾಪುರದಲ್ಲಿ ಆಗಿರ್ಬೋದು, ಇವತ್ತು ಶಾಬದಲ್ಲಿ ಆಗಿರ್ಬೋದು, ಇವತ್ತು ನಮ್ಮ ಅನೇಕ ಜಿಲ್ಲೆಗಳಲ್ಲಿ ಇವತ್ತು ಕಾಳಿಗೆಯಲ್ಲಿ, ಗುಲ್ಬರ್ಗದಲ್ಲಿ ಸಹ ಪ್ರತಿಭಟನೆ ಮಾಡಿ ಯಾರೇ ಭಗ್ನಗೊಳಿಸಿರ್ತಕ್ಕಂಥ ಶರಣರ ಮೂರ್ತಿಯನ್ನು ಭಗ್ನಗೊಳಿಸಿದಂಥ ವ್ಯಕ್ತಿಗಳಿಗೆ ಇವತ್ತು ಪೊಲೀಸ್ ಅಧಿಕಾರಿಗಳು ಸೂಕ್ತ ತನಿಖೆ ಮಾಡಿ ಅವ್ರನ್ನ ಬಂಧಿಸಬೇಕಂತ ಹೇಳಿದೆವು.
ಸಿದ್ದಣ್ಣ ಜರ ಎದಕ್ಕೆ ಭಾಳ ಬರ್ತದ. ನಾ ಸೈಡಿಗೆ ತೊಗೊಂಡೆ ಮೊಬೈಲ್. ಸರ್.
ಅದೇ ಪ್ರಕಾರ ಇವತ್ತು ಜಿಲ್ಲಾ SP ಅವರಾಗಿರ್ಬೋದು, ಇವತ್ತು DSP ಆಗಿರೋ ಶಂಕರಗೌಡ ಇರ್ಬೋದು, CPIಗಳಾಗಿರ್ಬೋದು, ಎಲ್ಲರೂ ಕೂಡಿಕೊಂಡು ಇವತ್ತು ಯಾರೇ ತಪ್ಪು ಮಾಡಿದ್ರೆ ಅವ್ರನ್ನ ಶಿಕ್ಷೆಗೆ ಒಳಪಡಿಸ್ಬೇಕಂತೇಳಿ ನಾವೆಲ್ಲರೂ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದನ್ನು ಸಹ ಇವತ್ತು ನಾವು ನೆನಪಿಗೆ ತರಬೇಕಾಗ್ತದೆ. ಆದರೆ ಇವತ್ತು ಒಂದು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಚಿತ್ತಾಪುರ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮತ್ತು ಗುಲ್ಬರ್ಗ ಜಿಲ್ಲೆ ಉಸ್ತುವಾರಿ ಸಚಿವರು ಮತ್ತು Karnataka ಸರ್ಕಾರ ಸಚಿವರಾಗಿರ್ತ ಪ್ರಿಯಾಂಕಾ ಖರ್ಗೆ ಅವರು ಸಹ ಅವ್ರು ಯಾರೇ ಇರಲಿ ಅವರನ್ನು ಅಧಿಕಾರಿಗಳಿಗೆ ಕರೆಸಿ ಅಧಿಕಾರಿಗಳಿಗೆ ಸೂಕ್ತವಾಗಿ ಯಾರು ತಪ್ಪು ಮಾಡಿದರೆ ಅವ್ರನ್ನ ಬಂಧಿಸಿ ಅಂತ ಏನು ಆದೇಶ ಮಾಡಿದರು, ಅದು ನಿಜವಾಗಿರ್ತಕ್ಕಂಥ ಮಾತು. ಆದರೆ ಅದನ್ನು ಇವತ್ತು BJPಯವರು ಇವತ್ತು ಒಣ ಮೇಕೇರಿ ಇರ್ಬೋದು, ಮಣಿಕಂಠ ರಾಠೋಡ್ ಇರ್ಬೋದು, ಅವರು ಇದರ ಬಗ್ಗೆ ಒಣ ಏನಾದರೂ ತಪ್ಪು ಮಾಡಿದರೆ ಪ್ರಿಯಾಂಕಾ ಖರ್ಗೆ ಅವರು ಗೂಬಿ ಕೊಡಿಸ್ತಾರೆ. ನಮ್ಮವರೇ ನಾವು ತಪ್ಪು ಮಾಡಿ ಇವತ್ತು ಅವ್ರ ಮ್ಯಾಗ ಹಾಕೋದು ತಪ್ಪದು. ಅದಕ್ಕಾಗಿ ಇವತ್ತು ನಾವು ಏನಾದರೂ ಮಾಡಿದರೆ ಇವತ್ತು BJPಯ ಇವತ್ತು ನಾವು ಕಾರ್ಯಕರ್ತರೇ ಇವತ್ತು ನಮ್ಮ ಅಂಬಿಗರ ಚೌಡ ಮೂರ್ತಿಯನ್ನು ಭಗ್ನಗೊಳಿಸತಕ್ಕಂಥದ್ದು ನಾವು ನೆನೆಸಲೇಬೇಕಾದ. ಆದ ಕಾರಣ ಅವರಿಗೆ ಇವತ್ತು ನಾವು ಧಿಕ್ಕಾರ ಕೊಡ್ತಕ್ಕಂಥದ್ದು, ಖಂಡನೆ ಹೇಳ್ತಕ್ಕಂಥದ್ದು, ಈ ರೀತಿ ಮಾಡ್ತಕ್ಕಂಥದ್ದು ಸಮಾಜದಲ್ಲಿ ಒಡೆದಾಡ್ತಕ್ಕಂಥದ್ದು BJPಯವರ ತತ್ವ ಅದ. BJPಯವರು ಇವತ್ತು ತಮ್ಮದೇ ಆದಂಥ ಒಂದು ಅನುದಾನ ಇಟ್ಕೊಂಡು ಇವತ್ತು ಅನುದಾನ ಅಂತ ಇವತ್ತು BJPಯ ಕಾರ್ಯಕರ್ತ ನಮ್ಗೆ ಅನುದಾನ ಬೇಕಾಗಿತ್ತು, ಡೆವಲಪ್ಮೆಂಟ್ ಮಾಡೋಕತ್ತ ಅದಕ್ಕಾಗಿ ಇದು ಮಾಡ್ತಾರಂತ ಹೇಳ್ತಾರಂದ್ರೆ ಅದು ಅಪರಾಧಿ ಸರಿಯಲ್ಲ. ಅನುದಾನ ಕೇಳಿದರೆ ಕೊಡ್ತಕ್ಕಂಥ ಶಾಸಕ ಯಾರಿದ್ದಾರೆ ಇವತ್ತು ಪ್ರಿಯಾಂಕಾ ಖರ್ಗೆ ಅವರವ್ರಿ. Karnataka ಸರ್ಕಾರದಲ್ಲಿ ಅನೇಕ ಭವನಗಳು, ನಮ್ಮ ಎಲ್ಲ ಸಮಾಜದ ಭವನಗಳು ಇವತ್ತು ಅವರು ಹಿಂದೆ ಇರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಪ್ರವಾಸೋದ್ಯಮ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಗುಡಿ ಗುಂಡಾರಗಳಿಗೆ ಇವತ್ತು ನಮ್ಮ ನಾಲ್ವರು ಮಠ ಇರ್ಬೋದು, ಇವತ್ತು ತುಮಕೂರು ಮಠ ಇರ್ಬೋದು, ಇವತ್ತು ನಮ್ಮ ಇವಾಗ ನಮ್ಮ ಮಹಾರಾಜರಾಗಿರ್ತಕ್ಕಂಥ ಇವತ್ತು ತೊನ್ಸಳ್ಳಿಯ ನಮ್ಮ ಪೊಲೀಸ್ ತೊನ್ಸಳ್ಳಿ ಮಲ್ಲಪ್ಪ ಮಹಾರಾಜರ ಮಠ ಇರ್ಬೋದು, ಮತ್ತು ಇಲ್ಲಿ ಮೊಘಲ್ನಾಗದ ಪರಮ ಪೂಜ್ಯರಾಗಿರ್ತಕ್ಕಂಥ ಬಂಜಾರ ಸಮಾಜದವ್ರಿಗೆ ಅವರಿಗೂ ಸಹ ಒಂದೊಂದು ಕೋಟಿ ರೂಪಾಯಿ, ಮತ್ತು ಇವತ್ತು ನಮ್ಮ ಮುಗುಳ್ನಾವದಲ್ಲಿರ್ತಕ್ಕಂಥ ಮಠಕ್ಕೆ ಸಹ ಅವ್ರಿಗೆ ಸಹ ದುಡ್ಡು ಕೊಟ್ಟು ಇವತ್ತು ಅನುದಾನ ಕೊಟ್ಟಿರ್ತಕ್ಕಂಥವ್ರು, ಇವತ್ತು ಪೇಡ್ಸೂರಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಇವತ್ತು ಸೂಗೂರದಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಅನೇಕ ಮಠ ಮಾನ್ಯರಿಗೆ ಸಹ ಇವತ್ತು ಹಣ ಕೊಟ್ಟು ಡೆವಲಪ್ ಮಾಡಿರ್ತಕ್ಕಂಥ ಒಬ್ಬ ನಾಯಕರು ಯಾರಾದರೆ ಇವತ್ತು ಪ್ರಿಯಾಂಕ ಖರ್ಗೆ ಅದನ್ನು ಸ್ಪಷ್ಟವಾಗಿ ಹೇಳಬೇಕು. ಅವ್ರು ಇವತ್ತು ಅವ್ರು ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ BJP ಅವ್ರಿಗೆ ಹೋಗಿ ಕೊಡಿಸ್ತಕ್ಕಂಥದ್ದು. ಇವತ್ತು ಮಣಿಕಂಠ ರಾಠೋಡ್ ಇರ್ಬೋದು, ಇವತ್ತು ಅವಣ ಮ್ಯಾಕ್ಯಾರ್ ಇರ್ಬೋದು. ನೀವು ರಾಜಕೀಯ ಮಾಡೋದಿದ್ದರೆ ನೀವು ಮುಂದಾಗಿ ಬಂದು ಮಾಡಿರಿ, ಸಮಾಧಾನ ತಲೆ ಮ್ಯಾಗ ಕೂಡ್ಸ್ಕೊಂಡು ಮಾಡಬೇಡ್ರಿ ದಯಮಾಡಿ.
ಗುರುಗಳು ಪೂಜನೀಯರಾದಂಥ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಭಗ್ನಗೊಳಿಸಲಾಯಿತು. ನಮ್ಮ ಸಮಾಜದ ಬಂಧು ಬಾಂಧವರು ಪ್ರತಿಯೊಂದು ಕಡೆ ಇದು ಏನು ಆಕ್ರೋಶಗೊಂಡು ಸ್ಟ್ರೈಕ್ಗಳು ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು. ಆ ಒಂದು ಪ್ರತಿಭಟನೆ ಅದಕ್ಕೆ ಸ್ಪಂದಿಸಿ ಕಲಬುರಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಜಿಲ್ಲೆಯ ಎಲ್ಲ ಪೊಲೀಸ್ ಸಿಬ್ಬಂದಿ ಬಹಳ ಕಷ್ಟಪಟ್ಟು ಒಂದು ಚಾಕಚಕ್ಯತೆಯಿಂದ ಆ ಆರೋಪಿ ಈಗ ಬಂಧಿಸಿದರು. ಅದು ಯಾರು ಮಾಡ್ಯಾರ ಅನ್ನುವಂಥ ಒಂದು ಕ್ಲೂ ತೊಗೊಂಡು ಅವ್ರಿಗೆ ಬಂಧಿಸಿದ್ರು. ಬಂಧಿಸಿದಾಗ ನಮ್ಮವರೇ, ನಮ್ಮ ಸಮಾಜದವರೇ ಆದಂಥ ಅವ್ವಣ್ಣ ಮ್ಯಾಕೆಯವರು ಹೋಗಿ ಇವರು ಮಾಡಿಲ್ಲ, ಇವರು ಮಾಡ್ಯಾರ, ಇವರು ಮಾಡಿಲ್ಲ ಅಂತ ಹೇಳಿದ ಬಳಕ ಇನ್ನೊಬ್ರು ಯಾರು ಮಾಡ್ಯಾರ ಅಂತ ಹೇಳ್ಬೇಕಲ್ಲ, ಅದು ಅವರು ಹೇಳಲಿಲ್ಲ. ಅವ್ರು ಮಾಡಿಲ್ಲ, ಅವ್ರು ತಪ್ಪಿತಸ್ಥರಲ್ಲ ಅನ್ನುವಂಥ ಒಂದು ಒಂದು ವ್ಯವಸ್ಥೆ ಇದೆ. ನಮಗೆ ನಮ್ಮ ಸಮಾಜದ ಒಂದು ಯಾರೋ ಸ್ವಲ್ಪ ಪಾಪ ತಿಳಿಲಾರದೆ ಒಂದು ಮುಗ್ಧರಿರ್ಬೋದು, ಮಾಡಿರ್ಬೋದು. ಅವರ ಹಿಂದೆ ಇರುವವರು ಯಾರು? ಅದು BJPಯ ನಾಯಕ. ಅರ್ಲಿ ಮಾರ್ನಿಂಗ್ ಮೂರ್ತಿ ಭಗ್ನ ಆಗಿದೆ. ಮುಂಜಾನೆ ಫಸ್ಟ್ ಕಾಲು ಆ ಶಿವರಾಜ್ ಅನ್ನುವಂಥ ವ್ಯಕ್ತಿ ಮಣಿಕಂಠ ರಾಠೋಡ್ ಈತನಿಗೆ ಫೋನ್ ಮಾಡ್ತಾನೆ. ಈ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅವರು CCTVನಲ್ಲಿ ಬರಲಾರ್ದಕ್ಕೆ ಅವ್ರು ಏನು ಮಾಡಿದ್ರು, ಒಂದು ಡಾಗ್ ಸ್ಕ್ವಾಡ್ ತೊಗೊಂಡೋಗಿ ನೈಸಾಗಿ ಅವ್ರಲ್ಲಿ ಕ್ಯಾಪ್ಚರ್ ಮಾಡ್ಬೇಕು ಮಾಡಿದ್ರು. ಈಗ ಪೊಲೀಸರು ಮಾಡಿದ್ದ ತಪ್ಪಂತೀರ? ಆಯಿತು, ಯಾವುದೇ ವಿಷಯ ಎಲ್ಲೇ ಏನಾದ್ರೂ ನಮ್ಮ ಅಭಿವೃದ್ಧಿ ಪರ ನಾಯಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಸುಪುತ್ರ, ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಪ್ರತಿಯೊಂದಕ್ಕೂ ಪ್ರಿಯಾಂಕ್ ಖರ್ಗೆ ಅವರೇ ಮಾಡಿದ್ರು, ಪ್ರಿಯಾಂಕ್ ಖರ್ಗೆ ಅವರೇ ಮಾಡಿದ್ರು. ಅಂದ್ರೆ ಯಾರು ಏನು ತಪ್ಪು ಮಾಡಲಿ, ಎಲ್ಲೇ ಒಂದು ನ್ಯಾಚುರಲ್ ಡೆತ್ ಐತನ, ಅದು ಅನ್ಯಾಚುರಲ್ ಡೆತ್ ಅನ್ನೋದು, ಸ್ಟ್ರೈಕ್ಗಳು ಮಾಡೋದು.
ಆಮೇಲೆ ಇಲ್ಲೇ ಸಲ್ಲದ ಪ್ರಕರಣಗಳಿಗೆಲ್ಲ ಇವರಿಗೆ ಇವ್ರ ತಪ್ಪಿಂದೇ ಆಯಿತು, ಇವ್ರ ತಪ್ಪಿಂದೇ ಆಯಿತು, ಪ್ರಿಯಾಂಕ್ ಖರ್ಗೆ ಅವರು ತಪ್ಪಿಂದೇ ಆಯಿತು. ಆಮೇಲೆ ಏನಾಗ್ತಾವ ಅವು ಮುಂದೆ ಇನ್ವೆಸ್ಟಿಗೇಷನ್ ಆದ ನಂತರ ಏ ಇಲ್ಲ ಇಂಥವ್ರು ಮಾಡಿದ್ರು ಅಂತ ಆರೋಪಿಗಳು ಸಿಗ್ತಾ ಇದ್ದಾರೆ. ಈ ಒಂದು BJPಯ ನಾಯಕರ ಒಂದು ಕೈವಾಡ ಈ ಜಾತಿ ಜಾತಿಗಳಲ್ಲಿ ಜಗಳ ಹಚ್ಚೋದು, ಅವರ ರಾಜಕೀಯ ನಡೆದಿದ್ದೇ ಇದರ ಮೇಲೆ. ಏನಂತಂದ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂಥೇಳಿ ಮಾಡಿ ಅವರು ಹಿಂದೂ ಮತ್ತು ಮುಸ್ಲಿಂ ಜನಾಂಗರು ಜಗಳ ಆಡ್ತಾ ಇರಬೇಕು, ಆ ಓಟುಗಳನ್ನು ಒಂದು ಸೈಡ್ ಮಾಡ್ಕೊಳ್ಳೋ ಸಲುವಾಗಿ ಈ ಥರ ಮಾಡ್ತಾರಂತ ಇದು ಜಗಜ್ಜಾಹೀರಾದಂಥ ಮಾತು. ಜಗಳ ಹಚ್ಚುವ ಕೆಲಸ ಆ ಊರಲ್ಲೂ ಆಗಿತ್ತು. ಆ ಊರಲ್ಲಿ ಆಗಿ ಅಲ್ಲಿ ಒಬ್ಬ ST ಸಮಾಜದ ಹುಡುಗ ಅವನ ಮೇಲೆ ಡೌಟ್ ಬರುವಂಗೆ ಮಾಡಿದ್ರು. ಇನ್ನೊಬ್ಬ ಮುಸ್ಲಿಂ ಸಮಾಜದ ಕೆಲವರಿಗೆ ಅವ್ರ ಮೇಲೆ ಬರುವಂಗೆ ಮಾಡಿದ್ರು. ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಇವತ್ತಿನ ದಿವಸ ಅವ್ರು ಮಾಡಿರುವಂತಹ ಕಾರ್ಯಕ್ಕೆ ಇವತ್ತಿನ ದಿವಸ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಯಾಕಂತಂದ್ರೆ ಕೆಲಸ ಮಾಡಿದಕ್ಕೆ ನಾವು ಅದಕ್ಕೆ thanks ಹೇಳ್ಬೇಕು. ಅವರು ಅತಿ ಸೂಕ್ಷ್ಮವಾದ ಇಂಥ ವಿಷಯಗಳಲ್ಲಿ ಯಾವುದೇ ಒಂದು ಗಡಬಡ ಮಾಡೋದು, ಅರ್ಜೆಂಟ್ ಮಾಡಿ ಯಾರಿಗಾರ ಕ್ಯಾಪ್ಚರ್ ಮಾಡೋದು, ಸುಮ್ಮನೆ ಯಾರ ಮೇಲೆ ಆರೋಪ ಮಾಡೋದು ಅವ್ರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಮಗೆ ಒಳ್ಳೆಯ ನಂಬಿಕೆ ಇದೆ, ಅದೇ ಥರ ಅವರು ನಡ್ಕೊಂಡಿದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಹೇಳ್ತೀನಿ, ನೀವು ಅಭಿವೃದ್ಧಿ ಮಾಡಿ ಹೆಸರು ಮಾಡ್ಕೋರಿ. ಜಾತಿಗಳಲ್ಲಿ ಜಗಳ ಹಚ್ಚಿಗೆಸಿಂದ ನೀವು ಏನದಲ್ಲ ರಾಜಕೀಯ ಮಾಡೋದು ಮಾಡಬೇಡ್ರಿ. ಅದ್ರಲ್ಲಿ ಏನು ಸಿಗ್ತದ? ಒಳ್ಳೇದಾಗಬೇಕು, ಜನಪರವಾದ ಕಾರ್ಯಗಳನ್ನು ಮಾಡಿರಿ. ನಮ್ಮ ಪ್ರಿಯಾಂಕ ಖರ್ಗೆ ಅವರು ಪ್ರತಿಯೊಂದು ಇದೇ ತಾಲೂಕು ಚಿತ್ತಾಪುರ ಹೆಂಗಿತ್ತು, ಅವರು ಕೈ ಮ್ಯಾಗ ತೊಗೊಂಡ ನಂತರ ಎಷ್ಟು ಡೆವಲಪ್ ಆಗ್ಯದ, ಕಣ್ಣಿನೆದುರು ಎಲ್ಲ ಅಭಿವೃದ್ಧಿ ಕಾರ್ಯಗಳು ಕಣ್ಣಿನೆದುರು ಕಾಣುವಂತೆ ನಿಮ್ಮ ಪತ್ರಿಕೆಯ ನಮ್ಮ ಬಂಧುಗಳಿಗೂ ಇದು ಗೊತ್ತು. ಕಣ್ಣಿಗೆ ಕಾಣುವಂತಹ ಅಭಿವೃದ್ಧಿ ಪರ ಕೆಲಸಗಳು ಅವ್ರು ಮಾಡಿದ್ದಾರೆ.
ಅವ್ರು ಮಾಡಿದ ಕೆಲಸಗಳೇ
ಸರ್, ನಿಮ್ಮ ಆಗ್ರಹ ಏನಾದ್ರ ಮುಖ್ಯ ಅದು
ಹಾಂ, ಅವ್ರು
ಮಾತಾಡ್ತಾವೆ, ನಾವು ಹೇಳೋದೇ ಬೇಕಾಗಿಲ್ಲ.
ನಿಮ್ಮ.
ಮಾಡಿದ ಈಗ ನಮ್ಮ ನಾಯಕರು, ಕಾಂಗ್ರೆಸ್ ಪಾರ್ಟಿಯ ನಾಯಕರು ಮಾಡಿರುವಂತಹ ಏನು ಕೆಲಸಗಳವಲ್ಲ ಅವೇ ಇವತ್ತಿನ ದಿವಸ ನೀವು ಕಲಬುರಗಿ ಜಿಲ್ಲೆ ನೋಡ್ರಿ, ಕಲಬುರಗಿ ಹೆಡ್ ಕ್ವಾರ್ಟರ್ಸ್ ನೋಡ್ರಿ, ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಾಗಲಿ, ಧರ್ಮಸಿಂಗ್ ಸಾಹೇಬರಾಗಲಿ, ಅವರು ಮಾಡಿರುವಂತಹ ಏನು ಕೆಲಸಗಳೇ ಇವತ್ತಿನ ದಿವಸ ಮಾತಾಡ್ತಾವೆ. ದಯಮಾಡಿ ಭಾರತೀಯ ಜನತಾ ಪಕ್ಷದವ್ರಿಗೆ ನಾವೊಂದು ವಿನಂತಿ ಅಂತ ತಿಳ್ಕೊರಿ. ನಾವೇನು ಪಾಪ ಅವ್ರಿಗೇನು ಹಂಗೆ ಹಿಂಗೆ ಹೇಳೋದಿಲ್ಲ, ವಿನಂತಿನೇ ಮಾಡ್ತೀವಿ. ನೀವು ಕೆಲಸ ಮಾಡಿ ಪ್ರೋಗ್ರೆಸ್ ಕೊಟ್ಟು ಓಟ್ಗಳು ತಗೋರಿ.